ಈ ಥರ ನೀರಿನ ಪ್ಲೇಸ್ ಬಂದು ಜಾಲಿ ಮಾಡೋಕ್ಕೆ,
ಓ ಒಳ್ಳೆ ಟೈಮ್ ಸ್ಪೆಂಡ್ ಆಯ್ತದೆ.
ನೀರಿನ ಮೇಲೆ ಇದ್ರೊಳಗೆ ಮನಸ್ಸೇ ಆಗಲ್ಲ.
ಎಲ್ಲ ಕೈಯೆಲ್ಲ ನೋವು.
ಜಾಲಿ ಜಾಲಿ.
ಹಾಂ
ಈಗ ಖುಷಿಗೆ ಸ್ವಿಮ್ ಮಾಡ್ಬಿಟ್ಟು ಪುನಃ ಆಮೇಲೆ ಒಂದಿನ ಮಾಡ್ಬಿಟ್ಟು ಎಲ್ಲ ಮೈಕೈ ಎಲ್ಲ ನೋವು ನೋಡುತ್ತೆ. 22, 21. ಏನ್
ಹಿಂಗೆ ಬ್ಯಾಗ್.
ಹಾಂ, ಸಿಕ್ಕಾಪಟ್ಟೆ ಬಿಸಿಲು. ಈಗ 36 ಡಿಗ್ರಿ ಟೆಂಪ್ರೇಚರ್ ಆಗ್ಬಿಟ್ಟೈತೆ. ಎಲ್ಲರೂ ನೀರಿನ ಪ್ಲೇಸ್ಗೆ ಹೋಗ್ಬೇಕು, ಸ್ವಿಮ್ ಮಾಡಬೇಕು ಅಂತ ಇವತ್ತು ನಮ್ಮ ಚಾಮರಾಜನಗರದಿಂದ 20 ಕಿಲೋಮೀಟ್ರ್ ಐತೆ ಅಲ್ವಾ,
ಹಾಂ, 15 ಕಿಲೋಮೀಟ್ರ್ ಆಗೋದು ಅಷ್ಟೇ.
15ರಿಂದ 20 ಕಿಲೋಮೀಟ್ರ್ ಕೋಣನೂರು ಅಂತ. ಇಲ್ಲಿ ಕೆರೆಗೆ ನೀರು ತುಂಬಿಸಿದ್ದಾರೆ, ತುಂಬ ಚೆನ್ನಾಗಿದೆ ನೀರು. ಚೆನ್ನಾಗಿ ಹೆಂಗೆ ಅನಿಸ್ತೈತೆ?
ಸೂಪರ್.
ಜಾಸ್ತಿ ನಾಟಿಲ್ಲ, ಇಷ್ಟೇ ಇರೋದು. ತುಂಬ ದಿನ ಆಗಿತ್ತು ಸ್ವಿಮ್ ಮಾಡಿ,
ನೆಟ್ಟೈತೆ,
ಸ್ವಿಮ್ ಮಾಡಿರಲಿಲ್ಲ. ಬರ್ಬೋದು ಆರಾಮಾಗಿ, ಬರ ಏನಿಲ್ಲ. ಚಿನ್ನ ಚಿನ್ನ ಬಿಡ್ಲ ಒಳಕ್ಕೆ
ಏನು ಕಾಣಿಸಲ್ಲ, ಸುಮ್ಮನೆ ಬಿಡ್ತೇ ಬಿಡು.
ಅಲ್ವಾ?
ಹಾಂ, ಹಂಗೆ ಹೊಡೆಯೋದು ವೀಡಿಯೋ.
ಹ್ಞೂ ನೋಡಿ, ಈ ಬೇಸಿಗೆಯಲ್ಲಿ ಸಮ್ಮರಲ್ಲಿ ಇಂಥ ನೀರಿನ ಪ್ಲೇಸಿಗೆ ಬಂದ್ಬಿಟ್ರೆ ಫುಲ್ ಖುಷಿ.
ನಾವು ಮಧ್ಯದಲ್ಲಿದ್ದೀವಿ,
ಆರಾಮಾಗಿ ಈಜು ಹೊಡ್ಕೊಂಡು ಜಾಲಿ ಮಾಡ್ಕೊಂಡು ಊಟ ತಿಂಡಿ ಇಲ್ಲೇ ತಗೊಂಡ್ಬಿಟ್ರೆ ಈಜು ಹೊಡ್ಕೊಂಡು ಊಟ ತಿಂಡಿ ಮಾಡ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಆರಾಮಾಗಿ ಹೋಗ್ಬೋದು.
ಬಂದಿದ್ದೀವಿ. ಮನೆಯವ್ರನ್ನ ಕರ್ಕೊಬರೋದು ಆರಾಮಾಗಿ. ಹಾಂ ಮನೆಯವ್ರನ್ನೆಲ್ಲ ಆರಾಮಾಗಿ ಕರ್ಕೊಬರೋದು.
ಹಾಂ, ಫ್ಯಾಮಿಲಿ ಎಲ್ಲ ಕರ್ಕೊಬಂದರೆ ಮಕ್ಕಳನ್ನೆಲ್ಲ ಆಟ ಆಡಿಸ್ಕೊಂಡು ನೀರಲ್ಲಿ ಒಂದು ಸ್ವಲ್ಪ ಹೊತ್ತು ಅಲ್ಲ ಚಿನ್ನ.
ಹಾಂ. ಓ
ಹ್ಞೂ, ಕಮಾಂಡ್ ಸ್ವಿಮ್ ಮಾಡು.
ಈ ಬ್ಯಾಕ್
ಹಾಂ ಮಾಡು, ಯಾವುದೋ ಒಂದು ಮಾಡು. ಹಾಂ, ಲಿಖಿತ್ ಬ್ಯಾಕ್ ಸ್ವಿಮ್.
ಹಿಂದೆ
ಹಾ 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 ಹಾ, ಆನಂದ ಆನಂದ.
ಇನ್ನೊಂದು 5 ಹೆಜ್ಜೆ ಇಟ್ಬಿಟ್ರೆ ಫುಲ್ ಮುಳುಗೈತದೆ.
ಇದೇ ಪುಣ್ಯಸ್ಥಾನ, ಎಲ್ಲೂ ಹೋಗೋದು ಬೇಡ, ನಮ್ಮ ಅಕ್ಕಪಕ್ಕ ಇರೋ ಜಾಗನೇ ಪುಣ್ಯಸ್ಥಾನ
ಹೆಜ್ಜೆ ಇಟ್ಬಿಟ್ರೆ ಫುಲ್
ಮುಂದೆ ಆಳ ಐತೆ
ಅಲ್ವಾ ಚಿನ್ನ?
ಹಾ,
ಇಲ್ಲೇ ಪುಣ್ಯಸ್ಥಾನ, ಇದೇ ನಮ್ಮ ಪುಣ್ಯದ ನೀರು.
ಇನ್ನೊಂದು 10 ಹೆಜ್ಜೆ ಮುಂದೆ ಬಂದ್ರೆ ಫುಲ್ ಆಳ ಇದೆ.
ಹಾಂ
ಹೋಗಿ ನಾ ವಿಡಿಯೋ ಮಾಡ್ಕೋತೀನಿ,
ನೀವು ಹೋಗಿ ಹೆಜ್ಜೆ ಹೊಡೆಯವಲ್ಲ.
ಹೊಡಿ ನೀನು.
ಓ
ಇನ್ನು ಅಲ್ಲಿ ಬರ್ತೀನಿ ನೋಡ್ಕೋ.
ಹಾಂ
Under water swimming ನೋಡಿಲ್ಲ? ಅಂಡರ್ ವಾಟರು
ಹ್ಞೂ
ಅಲ್ಲೇ ಇರ್ಕೊ ಬರ್ತೀನಿ. ಅಂಡರ್ ವಾಟರ್ ಹೋಗಿಲ್ಲ,
ಇಲ್ಲ ಅಲ್ವಾ?
ಅಷ್ಟೇ.
ನಾನು ಕಾಣಿಸ್ತಿದ್ನ?
ಕಾಲ್ ಕಾಣಿಸ್ತಿತ್ತು.
ಹಾಂ, ಈಗಿಬ್ರು.
ಆ ಕಡೆಯಿಂದ ಬರ್ತೀವಿ, ಅಲ್ಲಿಂದ.
ಹಾಂ, ಹೋಗಿ ಹೋಗಿ ಹೋಗಿ.
ನಾ ಹಿಂಗ್ ಕೆಳಗಡೆ ಹೋಗ್ತಾ ಇದ್ದ.
ಹಾಂ, ಈಗ ಇವರಿಬ್ರಿಗೂ ಕಾಂಪಿಟೇಷನು. ಹಾಂ, ಅಂಡರ್ ವಾಟರ್ Swimming ಮಾಡ್ಕೊಂಡು ಬರ್ತಾರೆ, ನೋಡೋಣ ಯಾರು ಜಾಸ್ತಿ ಮುಂದೆ ಬರ್ತಾರೆ. ಹಾಂ, ready, 1 2 3, come on start. ಹಾಂ, ಬನ್ನಿ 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 ಬನ್ನಿ.
ಇಬ್ರು ಕಾಣಿಸ್ತಾ ಇಲ್ಲ. ಬನ್ನಿ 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 ಬನ್ನಿ. ಒಬ್ಬ ಎದ್ದ. ಓ ಲಿಕ್ಕಿ ವಿನ್, ಲಿಕ್ಕಿ ವಿನ್. ಲಿಕ್ಕಿ ಜಾಸ್ತಿ ಮುಂದೆ ಬಂದವನೆ. ಸೂಪರ್ ಕಣೋ ಚಿನ್ನ.
ಕಣ್ಣು ಗಿಡ ಸಿಕ್ತು ಅಲ್ಲಿ ನಂಗೆ, ಕೆಳಗಡೆ ಹೊಂಟೋಗಿರುವೆ.
ಹೌದು, ಇಲ್ದಾರೆ ಇನ್ನೂ ಮುಂದೆ ಬರುವ.
ಹಾಂ,
ಹಾಂ, ಚೆನ್ನಾಯ್ತು, ಸೂಪರ್.
ನೀವು ಹೋಗಿ.
ಹೆಂಗೆ ಅನ್ಸುತ್ತೆ ಚಿನ್ನ?
ಸೂಪರ್.
ಹಾಂ, ಸಮ್ಮರಲ್ಲಿ ಈ ಥರ ನೀರಿನ ಪ್ಲೇಸ್ ಬಂದು ಜಾಲಿ ಮಾಡೋಕ್ಕೆ?
ಓ, ಒಳ್ಳೆ ಟೈಮ್ ಸ್ಪೆಂಡ್ ಆಯ್ತದೆ.
ಹಾಂ, ನೀರಿನ ಮೇಲೆ ಇದ್ರೊಳಗೆ ಮನಸ್ಸೇ ಆಗಲ್ಲ ಅಲ್ಲ.
ಹಾಂ,
ಏನು ಮಾಡಬೇಕು?
ಅಂಡರ್ ವಾಟರ್ ರೆಡಿ ನೀನು.
ಆ ಕಡೆಗೆ ಹೋಗ, ಆ ಕಡೆಯಿಂದ ಬರಲ್ಲ,
ಆ ಕಡೆಯಿಂದ ಬಾ.
ನಂಗೆ ಬರ್ಲ ಕಣ ಅಷ್ಟು.
ಹೊಡಿ.
ಸಾಕಾ?
ಹಾಂ, ರೆಡಿ, 1 2 3.
ಹಾಂ,
ಒಂದೇ ದಿನ ಹೋದ್ರೆ ಮೈಕೆಲ್ಲ ನೋವು ಬರ್ತದೆ.
ಹೆಂಗನ್ಸ್ತು?
ಸ್ವಿಮ್ ಮಾಡಿ ತುಂಬ ದಿನ ಆಗ್ಬಿಟ್ಟೈತೆ. ತುಂಬ ದಿನ ಏನು, ಹತ್ತತ್ರ
ವರ್ಷಗಳೇ ಹೋಗೋದು
ಹಾಂ,
ಒಂದು ವರ್ಷನೇ ಆಗಿರಬೇಕು.
ಜಾಸ್ತಿ ನಾವು ಹೋದೆ.
ಅದರಿಂದ ದಮ್ ಕಟ್ಟಕ್ಕಾಯ್ತಿಲ್ಲ ಒಳಗಡೆ ಇಲ್ಲ, ಇನ್ನೂ ಸ್ವಲ್ಪ ಹೋಯ್ತಿದೆ. ಪರವಾಗಿಲ್ಲ ಚಿನ್ನ, ಬಂದ ಪರವಾಗಿಲ್ಲ.
ಓ ಸೂಪರ್.
ಹಾಂ,
ಎಲ್ಲ ಕೈಯೆಲ್ಲ ನೋವು ಬಂದ್ಬಿಟ್ಟೈತೆ.
ಜಾಲಿ ಜಾಲಿ.
ಹಾಂ
ಈಗ ಖುಷಿಗೆ ಸ್ವಿಮ್ ಮಾಡ್ಬಿಟ್ಟು ಪುನಃ ಆಮೇಲೆ ಒಂದಿನ ಮಾಡ್ಬಿಟ್ಟು ಎಲ್ಲ ಮೈಕೈ ಎಲ್ಲ ನೋವು ನೋಡುತ್ತೆ. ನೀರು ತುಂಬ ಚೆನ್ನಾಗೈತೆ, ಆಳನೂ ಜಾಸ್ತಿ ಇಲ್ಲ.
ಹಾಂ, ಹ್ಞೂ, ಮುಂದೆ ಹೋದ್ರೆ ಆಳ.
ಹಾಂ, ತುಂಬ ಮುಂದೆ ಹೋಗೋದು ಬೇಡ, ಎಷ್ಟು ಬೇಕಷ್ಟೇ, ಇಷ್ಟೇ ಸಾಕು.
ಮುಂದೆ ಸಖತ್ ಆಳ, ಮುಂದೆ ಸಖತ್ತದ ಆಳ.
ಹ್ಞೂ,
22, 21.
ಮೇಲೆ ಕೆದ್ಬಿಡಿದೆ. ಎಷ್ಟೊತ್ತಿರುತ್ತೆ ನೋಡೋದ.
ಅಲ್ಲ ಹೋಯ್ನಲ್ಲ.
ಈ ಕೆರೆ ತುಂಬಿಸೋ ಯೋಜನೆಯಿಂದ ನೋಡಿ, ಬೇಸಿಗೆ ಕಾಲದಲ್ಲೂ ಹಳ್ಳಿಗಳಲ್ಲಿ ಕೆರೆಗಳು ತುಂಬಿ ರೈತರಿಗೆ ನೀರು ಸಿಗ್ತಾ ಇದೆ. ಇಲ್ಲಿಂದ ಬೇರೆ ಕಡೆಗೆ ಹೋಗ್ತಿದೆ ಈ ನೀರು ಹರ್ಕೊಂಡು ಇನ್ನೊಂದು ಕೆರೆಗೆ ಹೋಗಿ, ಅಂದರೆ ಕನೆಕ್ಷನ್ ಆ ಥರ ಮಾಡಿದರೆ ಒಂದೊಂದಕ್ಕೂ. ಇದು ತುಂಬ ಒಳ್ಳೆಯ ಯೋಜನೆ, ರೈತರಿಗೆ ತುಂಬ ಉಪಯೋಗ ಆಗೋಂಥ ಯೋಜನೆ. ಆಮೇಲೆ ದನ ಕರುಗಳು ಈ ಬೇಸಿಗೆ ಟೈಮ್ಲಿ ನೀರು ಕುಡಿಯೋಕ್ಕೆ ತುಂಬ ಅನುಕೂಲ ಐತೆ. ಒಳ್ಳೆ ಕೆಲಸ ಸರ್ಕಾರದಿಂದ, ಒಳ್ಳೊಳ್ಳೆ ಕೆಲಸಗಳು ನೋಡಿ.
ಸೂಪರ್ ಪ್ಲೇಸ್.
ಈ ಥರ ಯಾವಾಗಲೂ ಜನ ನೆನೆಸ್ಕೊಳ್ಳೋ ಅಂಥ ಕೆಲಸಗಳಾಗಬೇಕು.
ಆಮೇಲೆ ಕರ್ಕೊಂಡು ಒಳ್ಳೆ ಎಂಜಾಯ್ ಮಾಡೋದು.
ಇನ್ನೇನು ಇನ್ನು ನೆಕ್ಸ್ಟು ನಮ್ಮ ಮಕ್ಕಳದು ಸ್ಕೂಲ್ಗಳ ರಜಾ ಬರುತ್ತೆ, ಎಕ್ಸಾಮ್ ನಡೀತಾ ಇದೆ ಅವ್ರದ್ದು ಎಲ್ಲ. ಇನ್ನು ಸಮ್ಮರಲ್ಲಿ ಈ ಥರ ನೀರಿನ ಪ್ಲೇಸ್ಗಳಿಗೆ ಒಂದು ಎರಡು ಕಡೆ ಕರ್ಕೊಂಡೋಗಿ ಅದೆಲ್ಲ ವೀಡಿಯೋ ಮಾಡಿ ತೋರಿಸ್ತೀನಿ ಮುಂದೆ ನೋಡಿರಂತೆ.
ನೋಡಿ ವ್ಯೂ ಹೆಂಗಿದೆ.
ಏ ಮಂಜ ಬಾರಲ್ಲ ಭಯ್ಯ, ನಮ್ಮ ಮೈಕ್ಳು ಕರ್ಕೊಂಬಂದ್ರೆ ಅಲ್ಲಿ ಬಿಟ್ಬಿಡ್ಬೋದು ಮುಂದೆ ಅವ್ರನ್ನ ಆಟ ಆಡಿ ಅಂತ.
ಕರ್ಕವ್ರು ಇಲ್ಲಿ ತನಕ ಕರ್ಕೊರು
ಅಲ್ಲ ಹೇಳಿದ್ದು, ಅಲ್ಲಿ ಅವರಿಬ್ರು ನೀವು ಆಟ ಆಡಿ ಅಂತ ಅಲ್ಲಿ ಬಿಟ್ಬಿಡ್ಬೋದು.
ಅಲ್ಲ, ಇಲ್ಲಿ ತನಕ ಆರಾಮಾಗಿ ಕರ್ಕೊಬೋದು, ಮನೆಯವ್ರನ್ನ ಎಲ್ಲರೂ ಕರ್ಕೊಬೋದು ಬೇಕಾದ್ರೆ.
ಓಕೆ, ಸ್ನೇಹಿತರೆ, ನೀವು ಈ ಥರ ಸಮ್ಮರಲ್ಲಿ ಎಲ್ಲೆಲ್ಲೋಗಿ ಸ್ವಿಮ್ ಮಾಡಿ ಈ ಥರ ಎಂಜಾಯ್ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ. ನಿಮ್ಮೂರು ಯಾವುದು, ನಿಮ್ಮೂರಲ್ಲಿ ಯಾವ ಕೆರೆ ಇದೆ, ಯಾವ ಹೊಳೆ ಇದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಮ್ಮ ನಗರದಲ್ಲಿ ಟೌನಲ್ಲಿ ಯಾವುದು ನೀರಿನ ಪ್ಲೇಸ್ ಇಲ್ಲ, ಅದರಿಂದ ಸುತ್ತಮುತ್ತ ಹಳ್ಳಿಗಳಲ್ಲಿ 15-20 ಕಿಲೋಮೀಟ್ರ್ ದೂರ ಬಂದರೆ ಒಳ್ಳೆ ನೀರಿರೋ ಜಾಗ ಸಿಗುತ್ತೆ. ಅಲ್ಲಿ ಹುಡ್ಕೊಂಡು ಬಂದು ನಾವು ಒಂದು ಸ್ವಲ್ಪ ಹೊತ್ತು ಒಂದು ದಿನ ಟೈಮ್ ಪಾಸ್ ಮಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಹೋಗ್ತೀವಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.